ಗ್ಲಾಸಲ್ಲಿ ನೋಡಿ, ಇಲ್ಲಿ ತರ್ಟೀನ್ ಅಂತಿದೆ, ಟೂ ತೌಸಂಡ್ ತರ್ಟೀನ್ ಮಾಡಲ್ ಗಾಡಿ. ನೋಡಿ, ಇದು ಆಪ್ರಾನ್ ಅಂತ ಹೇಳ್ತಾರೆ. ಇದು ಇದಕ್ಕೆ ಕನೆಕ್ಟ್ ಆದ ರಾಡ್ಸು, ಗೊತ್ತಾಯ್ತಾ? ಇದು ನೋಡಿ, ಇದೆಲ್ಲ ಕನೆಕ್ಟ್ ಆಗಿದೆ. ಬಿಟ್ಟೆ ನೋಡಬೇಕಷ್ಟೇ. ಬಿಟ್ಟು ನೋಡಿ, ಏನಂತ ಹೇಳಿದ್ರೆ ನಿಮ್ಮ ಡೈಲಿ ಮೇನ್ ರೋಡಲ್ಲೆಲ್ಲ ಯಾವ. Hello guys, welcome back to my YouTube channel. ನಾನಿವತ್ತು ಇನ್ನೊಂದು ಹೊಸ ಕಾನ್ಸೆಪ್ಟ್ ಒಂದಿಗೆ ಬಂದಿದ್ದೇನೆ ಕಾರ್ಸ್ ಒಟ್ಟಿಗೆ. ಏನಂತ ಹೇಳಿದರೆ, ನಾವು ಏನೆಲ್ಲ ಥಿಂಗ್ಸ್ ಚೆಕ್ ಮಾಡಬೇಕು ಯಾವುದಾದ್ರೂ ಒಂದು ಸೆಕೆಂಡ್ ಹ್ಯಾಂಡ್ ವೆಹಿಕಲ್ ತಗೊಳ್ಬೇಕಾದ್ರೆ, ಮೇಯ್ನ್ ಇಂಪಾರ್ಟೆಂಟ್ ಥಿಂಗ್ಸ್ ಅದನ್ನು ಮಿಸ್ಸೇ ಮಾಡಬಾರ್ದು. ಈ ಮೇಯ್ನ್ ಇಂಪಾರ್ಟೆಂಟ್ ಥಿಂಗ್ಸನ್ನು ನಿಮಗೆ ಹೇಳ್ತಾ ಹೋಗ್ತೇನೆ. So this is Swift V X I two thousand twelve model, petrol engine. So ಇದು ರೀಸೆಂಟಾಗಿ ಬೈ ಮಾಡಿದ್ದು, second hand, two thousand twelve. ಈಗ ಇದು ಎಷ್ಟು ಓಡಿದೆ ಅಂತ ಹೇಳಿದರೆ ನೋಡಿ, first kilometre fifty four thousand kilometre ಓಡಿದೆ. This is a second owner. So everything is good. ಇದರಲ್ಲಿ ಎಲ್ಲ ಒಳ್ಳೇದಿದೆ. ಕ್ಲೀನ್ ಕ್ಯಾಬಿನ್, ನೀಟ್ ಇದೆ. ಒಳಗಡೆ ಎಲ್ಲ ನೋಡ್ಬೋದು, ಕ್ಯಾಬಿನ್ ಎಲ್ಲ ಕ್ಲೀನ್ ಆ್ಯಂಡ್ ನೀಟ್ ಆಗಿದೆ. ಸೊ ಇದು ಆಫ್ಟರ್ ಮಾರ್ಕೆಟ್, ಇದೆಲ್ಲ ಸ್ವಿಫ್ಟಲ್ಲಿ ಬರಲ್ಲ, ಇದು ನೆಕ್ಸ್ಟ್ ಹಾಕಿದ್ದು. ಸೊ ಮೇನ್ ಥಿಂಗ್ಸ್ ಈಗ ಏನೆಲ್ಲ ನೋಡಬೇಕು, ಮೇನ್ ಥಿಂಗ್ಸ್ ನಮ್ಮದು ಸ್ವಿಫ್ಟಲ್ಲಿ ಆಕ್ಸಿಡೆಂಟ್ ಆಗಿದೆ ಇಲ್ವಾ ಅಂತ ಚೆಕ್ ಮಾಡಲಿಕ್ಕೆ ನಾನು ನಿಮಗೆ ಹೇಳ್ತಾ ಹೋಗ್ತೇನೆ. ಫಸ್ಟ್ ಓಪನ್ ಮಾಡುವ. ಮೇನ್ ಎಲ್ಲರೂ ಮರಿತಾರೆ ಇದನ್ನೆಲ್ಲ. ಫಸ್ಟ್ ಸೆಂಟ್ರಲ್ ಲಾಕ್ ಎಲ್ಲ ಕ್ಲೀನ್ ವರ್ಕಿಂಗ್ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಸೆಂಟ್ರಲ್ ಲಾಕಿಂಗ್ ಎಲ್ಲ ಮೇಯ್ನ್. ಈ ಥಿಂಗ್ ಇಲ್ಲೆಲ್ಲ ತುಕ್ಕು ಹಿಡ್ದಿದ ಅಂತ ಒಂದು ಮೇಯ್ನ್ ನೋಡ್ಕೊಳ್ಳಿ. ಈ ಪಾರ್ಟಲ್ಲೆಲ್ಲ ಬೇಗ ತುಕ್ಕು ಹಿಡಿಯೋದು, ಅದು ತುಕ್ಕು ಹಿಡಿದ್ರೆ ತುಂಬ ಏಜ್ ಆಗಿದೆ ಅಂತ, ಅದೆಲ್ಲ ತುಕ್ಕು ಹಿಡಿದ್ರೆ ಸ್ವಲ್ಪ ವೀಕ್ ಆಗಿದೆ ಅಂತ. ಸೊ ಮೇಯ್ನ್ ಥಿಂಗ್ ಈಗ ಕಾರ್ ಕಾರ್ ಮೇಯ್ನ್ ನೋಡಬೇಕು ಅಂತ ಹೇಳಿದರೆ ನೋಡಿದೆ, ಈಗ ಇಷ್ಟು ಕ್ಲೀನ್ ಆ್ಯಂಡ್ ನೀಟ್ ಆಗಿದೆ. ಸೊ ಮೇಯ್ನ್ ನೀವು ಕಾರ್ನರಲ್ಲೆಲ್ಲ ನೋಡ್ಕೊಳ್ಬೇಕು. ಕಾರ್ನರಲ್ಲಿ ಇಲ್ಲೆಲ್ಲ ಬಂಪರ್ ಎಲ್ಲ ಸ್ಕ್ರ್ಯಾಚಸ್ ಆಗಿದೆ, ಮತ್ತು ಬಂಪರ್ ಚೇಂಜ್ ಆಗಿದೆ. ಮೇಯ್ನ್ ಥಿಂಗ್ ಇರೋದು ಅದೇ, ಬಂಪರ್ ಚೇಂಜ್ ಮಾಡಿರ್ತಾರೆ. ಬಂಪರ್ ಅದು ನಾರ್ಮಲ್. ಸೊ ಇಲ್ಲಲ್ಲೆಲ್ಲ ಸ್ಕ್ರ್ಯಾಚಸ್ ಎಲ್ಲ ಇರ್ತದೆ ಯೂಶ್ವಲಿ. ಮೇಯ್ನ್ ಥಿಂಗಲ್ಲಿ ನೀವು ಮೇಯ್ನ್ ಥಿಂಗ್ ನೀವು ಬಿಸಿಲಲ್ಲಿ ನಿಂತ್ಕೊಳ್ಬೇಕಾದ್ರೆ ಇದು ಇದು ಕಂಪೇರ್ ಮಾಡಿದರೆ, ಇದು ಕಲರು ಕಂಪೇರಲ್ಲಿ ಡಿಫ್ರೆನ್ಸ್ ಗೊತ್ತಾಗ್ತದೆ. ಸೊ ಇದರಲ್ಲಿ ನಾವೆಂತ ಬೋನಟ್ ಚೇಂಜ್ ಮಾಡಿದ್ವಿ, ಇದು ಬಂಪರ್. ಸೊ ನಿಮಗೆ ಇದು ಕಲರ್ ಡಿಫ್ರೆನ್ಸ್ ಗೊತ್ತಾಗ್ತದೆ, ಅದು ಲೈಟಿಗೆ ಕ್ಲೀನ್ ಗೊತ್ತಾಗ್ತದೆ ಈ ಥರ. ಹಾಂ ನೋಡಿ, ಕಾರಲ್ಲಿ ಗೊತ್ತಾಗ್ತದೆ ಇಲ್ವ ಅಂತ ಗೊತ್ತಿಲ್ಲ. ನೋಡಿ, ಇಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಇದೆ, ಇಲ್ಲೊಂದು ಸ್ವಲ್ಪ ಡಾರ್ಕರ್ ಇದೆ ಕಲರ್. ಸೊ ಇದು ಬೋನಟ್ ಚೇ ನಾವು ಬಂಪರ್ ಚೇಂಜ್ ಮಾಡಿಸಿದ್ದು. ಸೊ ಹಾಗಾಗಿ ಸೊ ಮೇನ್ ಥಿಂಗ್ ಅದೇ. ಅದೆಲ್ಲ ದೊಡ್ಡ ವಿಷಯ ಅಲ್ಲ, ಬಂಪರ್ ಎಲ್ಲ ಚೇಂಜ್ ಮಾಡಿದ ಸ್ಕ್ರ್ಯಾಚಸ್ ಆಗ್ತಾ ಇರ್ತದೆ. ಹೊಸ ವೆಹಿಕಲ್ ಎಲ್ಲ ತೆಗಿಬೇಕಾದ್ರೆ ಕಾಮನ್. ನಾನೀಗ ಇದರಲ್ಲಿ ಬೋನಟ್ ಓಪನ್ ಮಾಡ್ತೇನೆ. ಬೋನಟ್ ಓಪನ್ ಮಾಡ್ತೇನೆ. This is engine. ಹೇಗಿದೆ ನೋಡಿ. Swift one point two litre engine, one point two litre ಅನಿಸುತ್ತೆ. ಸೊ ಸೊ ಇದೀಗ ಸ್ವಿಫ್ಟ್ ಇದೆ, ಇದರಲ್ಲಿ ಮೇನ್ ಚೆಕ್ ಮಾಡೋದು ಬ್ಯಾಟ್ರೀಸ್ ಬ್ಯಾಟ್ರೀಸ್ ಎಲ್ಲ ಕ್ಲೀ ಕ್ಲಿಯರ್ ಆಗಿದೆ ಇದೆಲ್ಲ. ಮತ್ತು ಮೇನ್ ಚೆಕ್ ಮಾಡಬೇಕು ಅಂತ ಯಾವುದಾದ್ರು ಹೊಸ ಪಾರ್ಟಿಲೆಲ್ಲ ಯಾವ್ದಾದ್ರು ಆ್ಯಡ್ ಆಗಿದೆ ಅಂತ, ಹೊಸ ಪಾರ್ಟ್ ಯಾವ್ದಾದ್ರು ನೀಟ್ ಆ್ಯಂಡ್ ಕ್ಲೀನ್ ಆಗಿದ್ದರೆ ಅದು ಹೊಸ ಪಾರ್ಟ್ ಆಗಿದೆ. ಸೊ ಇದ್ರಲ್ಲಿ ನೋಡಿ, ಇಲ್ಲಿ ಈಗ ಚೆಕ್ ಮಾಡ್ಬೇಕಾದ್ರೆ ನಮಗೆ ಒಂದು ಸಿಕ್ಕಿದ್ದು ಇದು ಕ್ಯಾಪ್, ಇಂಜಿನ್ ಆಯಿಲ್ ಕ್ಯಾಪ್ ನೋಡಿ, ಹೊಸತ್ತು ಥರ ಇದೆ ಇಂಜಿನ್ ನೀಟಾಗಿ. ಯಾಕಂದರೆ ಇಂಜಿನ್ ಎಲ್ಲ ಸ್ವಲ್ಪ ಹಳತ್ತಾಗಿದೆ, ಬಟ್ ಇದು ಹೊಸತ್ತು ಥರ ಇದೆ. ಈ ಕ್ಯಾಪ್ ನಾವು ಚೇಂಜ್ ಮಾಡಿದ್ದೇವೆ. ಓಕೆ, ಮತ್ತು ಮೇಯ್ನ್ ಆಕ್ಸಿಡೆಂಟ್ ಆಗಿದೆ ಅಂತ ಗಾಡಿ ನೋಡೋದು ಯಾವುದ್ರಲ್ಲಿ ಗೊತ್ತುಂಟು? ಒಂದೇ ಮ್ಯಾಟ್ರ್ ಇದರಲ್ಲಿ ಈ ಆಪ್ರಾನು, ಇದಕ್ಕೆ ಕನೆಕ್ಟ್ ಆದದ್ದು ರಾಡ್ಸ್ ನೋಡಿ, ಇದು ಆಪ್ರಾನ್ ಅಂತ ಹೇಳ್ತಾರೆ. ಇದು ಇದಕ್ಕೆ ಕನೆಕ್ಟ್ ಆದ ರಾಡ್ಸ್ ಗೊತ್ತಾಯ್ತಾ? ಇದು ನೋಡಿ, ಇದೆಲ್ಲ ಕನೆಕ್ಟ್ ಆಗಿದೆ. ಈ ಸ್ಕ್ರೂ ಎಲ್ಲ ನೀವು ಚೆಕ್ ಮಾಡ್ಬೇಕು. ಇಲ್ಲೆಲ್ಲ ಸ್ಕ್ರೂ ಎಲ್ಲ ಹೊಸತ್ತು ಹಾಕಿದಾರಾ, ಸ್ಕ್ರೂ ಎಲ್ಲ ಗೊತ್ತಾಗುತ್ತೆ. ಹಳೆತ್ತಾದ್ರೆ ಪೇಂಟೆಡಾ, ಹೊಸತ್ತಾದ್ರೆ ಸ್ವಲ್ಪ ನ್ಯೂ ಥರ ಇರುತ್ತೆ. ಇದೆಲ್ಲ ಬೆಂಡ್ ಆಗಿದೆ, ಇಲ್ಲಿ ಬೆಂಡ್ ಆಗಿದೆ. ಇದೇನಾದರೂ ಇದು ಬೆಂಡ್ ಸ್ವಲ್ಪ ಶೇಪ್ ಎಲ್ಲ ಚೇಂಜ್ ಆಗಿದೆ, ಇದು ಪಕ್ಕ ಆಕ್ಸಿಡೆಂಟ್ ಆಗಿದೆ ಅಂತ ಅರ್ಥ. ಇದನ್ನೆಲ್ಲ ಚೆಕ್ ಮಾಡ್ಬೇಕು, ಇದೆಲ್ಲ ಹೊಸತ್ತ ಹಳೆತ್ತ ಅಂತ. ಹೊಸತ್ತೆಲ್ಲ ಆದರೆ ಅದು ಏನಾದ್ರು ಚೇಂಜ್ ಮಾಡಿದರೆ ಮಾತ್ರ ಅದನ್ನು ಹೊಸತ್ತಾಗುತ್ತೆ, ಇದೆಲ್ಲ ಹಳೆತ್ತೇ ಇರ್ತದೆ. ಸೊ ಅಷ್ಟೇ, ಇದು ಮೇಯ್ನ್ ಥಿಂಗ್ಸ್ ಇಷ್ಟೆಲ್ಲ. ಮತ್ತು ಹೆಡ್ಲೈಟ್, ಫಾಗ್ ಲ್ಯಾಂಪ್ ಅದೆಲ್ಲ ಕಾಮನ್, ಸ್ಕ್ರ್ಯಾಚಸ್ ಆಗ್ತದೆ, ಹಳೆತ್ತಾದರೆ ಅದನ್ನೆಲ್ಲ ಚೇಂಜ್ ಮಾಡ್ತಾರೆ, ಅದೆಲ್ಲ ಕಾಮನ್. ಮತ್ತು ಯಾವತ್ತು ನೀವು ಸ್ಟಾರ್ಟ್ ಮಾಡ್ಬೇಕಾದ್ರೆ ಇಂಜಿನ್ ಹೇಗೆ ವೈಬ್ರೇಷನ್ ಉಂಟಾ ಇಲ್ವಾ ಅಂತ ಚೆಕ್ ಮಾಡಬೇಕು. ಮತ್ತೊಂದು ಮೇನ್ ಪಾಯಿಂಟ್ ಅಂತ ಹೇಳಿದರೆ, ಇಂಜಿನ್ ಸ್ಟಾರ್ಟ್ ಮಾಡಿ ಕ್ಯಾಪ್ ತೆಗೆದಿಡಬೇಕು. ಆ ಕ್ಯಾಪಿಂದ ಹೊರಗಿಂದ ಹೊರಗೆ ಹೊಗೆ ಬಂದರೆ ಇಂಜಿನ್ ಹೋಗಿದೆ ಅಂತ ಅರ್ಥ. ಕ್ಯಾಪಿಂದ ಹೊರಗೆ ಬಂದರೆ ಇಂಜಿನ್ ಸ್ಟಾರ್ಟ್ ಮಾಡಿದ ಮೇಲೆ. ಸೊ ಮತ್ತು ಇಲ್ಲಿ ಸೈಡಲ್ಲೆಲ್ಲ ಸ್ಕ್ರ್ಯಾಚಸ್, ವೀಲ್ ಕ್ಯಾಪ್ ಅದೆಲ್ಲ ಮೇಯ್ನ್ ಚೆಕ್ ಮಾಡಬೇಕು. ಮೇಯ್ನ್ ಸಸ್ಪೆನ್ಷನ್ ನೀವು ಚೆಕ್ ಮಾಡಬೇಕು. ಸಸ್ಪೆನ್ಷನ್ ಮೇಯ್ನ್ ಮಾರುತಿ ಕಾರಲ್ಲಿ ಸಸ್ಪೆನ್ಷನ್ ವೀಕ್ ಬರೋದು. ಸಸ್ಪೆನ್ಷನ್ ಏನಿಲ್ಲ, ಬಿಟ್ಟೆ ನೋಡಬೇಕಷ್ಟೇ. ಬಿಟ್ಟು ನೋಡಿ ಏನಂತ ಹೇಳಿದ್ರೆ, ನಿಮ್ಮ ಡೈಲಿ ಮೇನ್ ರೋಡಲ್ಲೆಲ್ಲ ಯಾವತ್ತು ಬಿಡಬೇಡಿ. ಯಾವ್ದು ಸ್ವಲ್ಪ ಗುಂಡಿಗಳಿರ್ತದೆ ರೋಡಲ್ಲೆಲ್ಲ ಇರ್ತದೆ, ಅಲ್ಲೆಲ್ಲ ಬಿಡಿ. ಒಳಗಡೆ ಎಲ್ಲ ಸೌಂಡ್ ಬಂದರೆ ಡ್ಯಾಶ್ ಬೋರ್ಡ್ ಇದ್ದು ಮತ್ತು ನಿಮಗೆ ಆ ಫೀಲ್ ಆಗಬೇಕು, ಗೊತ್ತಾಗ್ತದೆ ಸಸ್ಪೆನ್ಷನ್ ಹೋಗಿದೆ ಅಂತ. ಸೊ ಈಗ ನಾನು ಸ್ಟಾರ್ಟ್ ಮಾಡ್ತೇನೆ. ನ್ಯೂಟ್ರಲಿಗೆ ಹಾಕಿದ್ದೇನೆ. ಸಿ ವೈಬ್ರೇಷನ್ ಎಲ್ಲ ಗೊತ್ತೇ ಆಗಲ್ಲ ಸ್ಟಾರ್ಟ್ ಆದಮೇಲೆ. ಇದೇನಾದರೂ ಅಲ್ಲಾಡ್ತಾ ಎಲ್ಲ ಇದ್ದರೆ ತುಂಬ ಸ್ಟಾರ್ಟ್ ಆದಮೇಲೂ ಒಂದು ನಿಮಿಷ ಆದಮೇಲೂ ಇಂಜಿನಲ್ಲಿ ಏನೋ ಪ್ರಾಬ್ಲಮ್. ಎಸ್, ಮತ್ತೊಂದು ಮೈನ್ ಥಿಂಗ್ ನೋಡಬೇಕು ಅಂತ, ಗಾಡಿ ಪೇಂಟ್ ಆಗಿದೆ, ಫುಲ್ ಪೇಂಟ್ ಆಗಿದೆ. ಫುಲ್ ಪೇಂಟ್ ಆಗಿದೆ ಅಂತ ಹೇಗೆ ಗೊತ್ತಾಗ್ತದೆ? ಫುಲ್ ಪೇಂಟ್ ಆದರೆ ಎಲ್ಲಿ ಗೊತ್ತುಂಟಾ ನಿಮಗೆ? ಇಲ್ಲೆಲ್ಲ ಡಿಫ್ರೆನ್ಸ್ ಗೊತ್ತಾಗ್ತದೆ. ನೀವು ಇಲ್ಲಿ ಚೆಕ್ ಮಾಡಿದರೆ ಈ ಪೇಂಟಿಗೂ ಈ ಪೇಂಟಿಗೆಲ್ಲ ಡಿಫ್ರೆನ್ಸ್ ಇರ್ತದೆ. ಇಲ್ಲಿ ಇದಕ್ಕೂ ಇದಕ್ಕೂ ಇಲ್ಲೆಲ್ಲ ಸ್ವಲ್ಪ ಕ್ಲಿಯರ್ ಆಗಿ ಫಿನಿಶಿಂಗ್ ಬಂದಿರಲ್ಲ ಎಡ್ಜಸ್ ಅಲ್ಲೆಲ್ಲ, ಅದೆಲ್ಲ ಚೆಕ್ ಮಾಡಿದರೆ ಆಯಿತು. ಮತ್ತು ಇನ್ನೊಂದು ವಿಷಯ ಅಂತ ಹೇಳಿದರೆ, ಈ ಡೋರು ಡೋರ್ ಇದು ಇದಿದೆಯಲ್ಲ, ಇದೆಲ್ಲ ಗ್ಯಾಪು ಎಲ್ಲದರಲ್ಲೂ ಒಂದೇ ರೀತಿ ಇದೆಯಾ ಅಲ್ಲ ಯಾವುದ್ರದ್ದು ಕಮ್ಮಿ ಇದೆ, ಯಾವುದ್ರದ್ದು ಗ್ಯಾಪ್ ಸ್ವಲ್ಪ ಜಾಸ್ತಿ ಇದೆ, ಅದು ಚೆಕ್ ಮಾಡ್ಬೇಕು ಮೇಯ್ನ್. ಯಾವುದ್ರಲ್ಲಿ ಗ್ಯಾಪ್ ಕಮ್ಮಿ ಇದೆ, ಯಾವುದ್ರಲ್ಲಿ ಗ್ಯಾಪ್ ಜಾಸ್ತಿ ಇದೆ. ಹಿಂದ್ಗಡೆ ಇದ್ದಾದರೆ ಇಲ್ಲಿ ಈ ಕಡೆ ಸೈಡು ಈ ಕಡೆ ಸೈಡು ಬೋತ್ ಸೈಡ್ ಸೇಮ್ ಇದೆಯಾ ಗ್ಯಾಪ್ ಅದರ ಮಿಡ್ಲಲ್ಲಿ? ಆ ಕಡೆ ಈ ಕಡೆ ಏನಾದರೂ ಸ್ವಲ್ಪ ಈ ಕಡೆ ಸ್ವಲ್ಪ ಮೇಲೆ ಬಂದು ಆ ಕಡೆ ಸ್ವಲ್ಪ ಒಳಗಡೆ ಹೋದ ಆ ಥರ ಎಲ್ಲ ಸೀನ್ ಇದೆಯಾ ನೋಡಬೇಕಷ್ಟೇ. ಮತ್ತು ಆ ಥರ ಒಂದು ಚೆಕ್ ಮಾಡಿದರೆ ಆಯಿತು. ಅದರಲ್ಲೇ ಗೊತ್ತಾಗುತ್ತೆ ನಿಮಗೆ ಅಲ್ಲೆಲ್ಲ ವರ್ಕ್ ವರ್ಕ್ ಆಗಿದೆ, ಏನಾಗಿದೆ ಅಂತ ವಿಷಯ ಅಷ್ಟೆ. ಬೇರೆ ದೊಡ್ಡದೇನು ಚೆಕ್ ಮಾಡಬೇಕು ಅಂತಿಲ್ಲ. ಮತ್ತೊಂದು ಮೇಯ್ನ್ ನಿಮಗೆ ಪಾಯಿಂಟ್ ಅಂತ ಹೇಳಿದ್ರೆ, ಈ ಗ್ಲಾಸ್ ಗ್ಲಾಸಲ್ಲಿ ಯೂಶ್ವಲಿ ಒರಿಜಿನಲ್ ಗ್ಲಾಸಲ್ಲಿ ನೋಡಿ, ಇಲ್ಲಿ ನಂಬರ್ ಇರುತ್ತೆ ತರ್ಟೀನ್ ಅಂತ, ಟೂ ತೌಸಂಡ್ ತರ್ಟೀನ್ ಮಾಡಲ್ ಅಂತ. ಓ, ಇಲ್ಲಿದೆ ಗ್ಲಾಸಲ್ಲಿ ನೋಡಿ, ಇಲ್ಲಿ ತರ್ಟೀನ್ ಅಂತಿದೆ, ಟೂ ತೌಸಂಡ್ ತರ್ಟೀನ್ ಮಾಡಲ್ ಗಾಡಿ. ಎಲ್ಲ ಗ್ಲಾಸಲ್ಲೂ ಹಾಗೇನೆ ಇರುತ್ತೆ ಸೇಮ್. ಅದು ಚೇಂಜ್ ಮಾಡಿದರೆ ಗೊತ್ತಾಗುತ್ತೆ, ಅಲ್ಲಿ ಇಯರ್ ಇರಲ್ಲ. So these are the things, ಇದೆಲ್ಲ ನಾವು ನೋಡಬೇಕಾಗ್ತದೆ. ಬಾಕಿಯೆಲ್ಲ ಇದು ಮಿರರ್ ಇದೆಲ್ಲ ಚೆಕ್, ಇದು ಇದರದ್ದು ಇದರದ್ದು ಕಲರ್ ಡಿಫ್ರೆನ್ಸ್ ಎಲ್ಲ ಚೆಕ್ ಮಾಡಿದರೆ ಆಯಿತು. ಇದು ಇದೆಲ್ಲ ಕಲರ್ ಡಿಫ್ರೆನ್ಸ್ ಮೇಯ್ನ್ ನಾವು ಚೆಕ್ ಮಾಡಬೇಕಾದದ್ದು. ಸ್ವಿಫ್ಟ್ ಮಾತ್ರ ಒ- ಭಾರಿ ಒಳ್ಳೆ ಗಾಡಿ ನಿಮಗೆ ಸೆಕೆಂಡ್ ಹ್ಯಾಂಡ್ ಬೈ ಮಾಡಲಿಕ್ಕೆ, ಕ್ಲೀನ್ ಆ್ಯಂಡ್ ನೀಟ್ ಗಾಡಿ. ಸೊ ಇದು ಡೆಲ್ಲಿದು ಗಾಡಿ, ಇದನ್ನು ಡೆಲ್ಲಿಂದ ತರಿಸಿದ್ದು. ಸೊ ಹಾಗೆಲ್ಲ ಚೆಕ್ ಮಾಡಿ, ಎಲ್ಲ ಚೆಕ್ ಮಾಡಿ ತರಿಸಿದ್ದು. ಮತ್ತು ಕ್ಲಚ್ ಇದೆಲ್ಲ ನೀವು ಚೆಕ್ ಮಾಡಬೇಕಾಗ್ತದೆ. ಕ್ಲಚ್ ಹೇಗುಂಟು ಅದೆಲ್ಲ ನೀವೇ ಚೆಕ್ ಮಾಡಬೇಕಾಗ್ತದೆ. ನಾನು ಓವರಾಲ್ ಆಗಿ ಒಂದು ಹೇಳಿದ್ದು. ಇಲ್ಲೆಲ್ಲ ನೀವು ಚೆಕ್ ಮಾಡಿದರೆ ಆಯಿತು, ಕಲರ್ ಡಿಫ್ರೆನ್ಸ್ ಇಲ್ಲಿದ್ದು ಇದಕ್ಕೂ ಯಾವ ಥರ ಉಂಟು ಅಷ್ಟೇ, ಬೇರೆ ಏನಿಲ್ಲ ನೋಡುವಂಥದ್ದು. ಸೊ ಸೊ ಇವತ್ತಿದ್ದು ವಿಡಿಯೋ ನಮ್ಮದಷ್ಟೇ. ಏನೆಲ್ಲ ಥಿಂಗ್ಸ್ ನಾವು ಚೆಕ್ ಮಾಡಬೇಕಾಗ್ತದೆ ಒಂದು ಸೆಕೆಂಡ್ ಹ್ಯಾಂಡ್ ಕಾರ್ ತಗೊಳ್ಬೇಕಾದ್ರೆ. ಸೊ ಈ ಥರ ಎಲ್ಲ ಚೆಕ್ ಮಾಡಿದರೆ ನಿಮಗೆ ಸ್ವಲ್ಪ ಒಳ್ಳೆ ಕಾರ್ ಸಿಗ್ತದೆ. ಆ, ಸ್ವಲ್ಪ ಯಾರಾದರೂ ಏನಾದರೂ ನಿಮಗೆ ಮಂಗ ಮಾಡಲಿಕ್ಕೆ ಟ್ರೈ ಮಾಡಿದರೂ ಸ್ವಲ್ಪ ಸೇಫ್ ಆಗ್ಬೋದು. ಇದೊಂದು ವಿಷಯ ಎಲ್ಲ, ಇಷ್ಟೆಲ್ಲ ಒಂದು ಮೈನರ್ ಥಿಂಗ್ಸ್ ಎಲ್ಲ ಇಶ್- ಇದೆಲ್ಲ ಗೊತ್ತಿದ್ದರೆ. ಸೊ ನೀವು ಸಹ ಯಾ- ಯಾರಾದರೂ ಕಾರ್ ಬೈ ಮಾಡಬೇಕು ಅಂತಿದ್ರೆ ಇದೆಲ್ಲ ಥಿಂಗ್ಸ್ ಎಲ್ಲ ಚೆಕ್ ಮಾಡಿ. ಅದರಲ್ಲೆಲ್ಲ ಚೆಕ್ ಮಾಡಿದರೆ ನೀವು ಸಹ ಪಾಸ್ ಆಗ್ತೀರಿ. Okay, thank you so much. ಎಲ್ಲರೂ ಯಾರೆಲ್ಲ ನೋಡ್ತಿದ್ದೀರಿ ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಸೊ ನೆಕ್ಸ್ಟ್ ಟೈಮ್ ವೀಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿ ತನಕ ಬೈ ಬೈ.